ಮಂಜುಗಡ್ಡೆ ನೀರಿನಲ್ಲಿ ಏಕೆ ತೇಲುತ್ತೆ? ಮಂಜುಗಡ್ಡೆ ಐತಲ್ಲ, ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆ ಇರೋದ್ರಿಂದ ಅದು ನೀರಿನಲ್ಲಿ ತೇಲುತ್ತೆ. ಒಂದು ನಿರ್ದಿಷ್ಟ ದ್ರವ್ಯರಾಶಿ ಮಂಜುಗಡ್ಡೆ ಅಷ್ಟೇ ದ್ರವ್ಯರಾಶಿ ನೀರಿಗಿಂತ ಹೆಚ್ಚು ಜಾಗವನ್ನು ಪಡೀತದೆ ಅಂತ ಹೇಳ್ಬೋದು. ಕಾರಣ ಜಲಜನಕದ ಬಂಧದಿಂದ ಒಂದು ದ್ರವ್ಯರಾಶಿ ವಸ್ತುವಿನ ಸಾಂದ್ರತೆ ವ್ಯತ್ಯಾಸ ಆಗುತ್ತೆ ಅಂತ ಹೇಳ್ಬೋದು. ನೀರಿನ ಅಣುವಿನಲ್ಲಿರುವ ಎರಡು ಜಲಜನಕದ ಪರಮಾಣು ಹಾಗೂ ಒಂದು ಆಮ್ಲಜನಕದ ಪರಮಾಣು ನಡುವೆ ಎಲೆಕ್ಟ್ರಾನಿಕ್ ಹಂಚಿಕೆಯಾಗಿ ಬಂಧ ಬೇರ್ಪಡ್ತದೆ ಅಂತ ಬಂಧವೇ ಕೋವಲೆಂಟ್ ಬಂಧ ಅಂತ ಕರೀತಾರೆ. ಮಳೆಯ ನೀರು ಶುದ್ಧ ನೀರವೇ ಅಥವಾ ಶುದ್ಧ ನೀರು ಕುಡಿಯಲು ಯೋಗ್ಯವೇ ಅಂತ ಕೇಳ್ತಾರೆ. ಮಳೆ ನೀರು ಇತ್ತಲ್ಲ, ಆ ಮಳೆ ನೀರು ಕುಡಿಯೋಕ್ಕೆ ಶುದ್ಧ ಅಥವಾ ಪ್ಯೂರೆಸ್ಟ್ ಆಗಿರುತ್ತೆ ಅಥವಾ ಅದು ಕುಡಿಯೋಕ್ಕೆ ಯೋಗ್ಯವಾಗಿವೆ ಅಂತ ಕೇಳ್ತಾರೆ. ಮಳೆ ನೀರು ಶುದ್ಧ ನೀರಲ್ಲ, ಮಳೆ ನೀರೆಲ್ಲ ಶುದ್ಧ ನೀರಲ್ಲ ಅಂತ ಹೇಳ್ಬೋದು. ಕಾರಣ ಮಳೆಯು ಸುರಿಯುವಾಗ ವಾಯುಮಂಡಲದಲ್ಲಿ ಅನೇಕ ಅನಿಲಗಳು ಮಳೆ ನೀರಲ್ಲಿ ಕರಗುತ್ತವೆ. ಅಂದರೆ ಮಳೆ ಬರುವಾಗ, ಆ ಮಳೆ ಬರೋ ಟೈಮಾಗ ವಾಯುಮಂಡಲದ ಸುತ್ತಲೂ ವಾಯುಮಂಡಲದಲ್ಲಿ ಅನೇಕ ಅನಿಲಗಳು ಇರ್ತವೆ. ರೀತಿಯ ಅನೇಕ ಅನಿಲಗಳು ಮಳೆ ನೀರಲ್ಲಿ ಕರಗುತ್ತವೆ ಅಂತ ಹೇಳ್ಬೋದು. ಅಂಥ ನೀರು ಶುದ್ಧ ನೀರಲ್ಲ. ಕಾರಣ ಮಳೆ ಸುರಿಯುವಾಗ ವಾಯುಮಂಡಲದಲ್ಲಿ ಅನೇಕ ಅನಿಲಗಳು ಮಳೆ ನೀರಿನಲ್ಲಿ ಕರಗುತ್ತವೆ, ಮಳೆ ನೀರಿನಲ್ಲಿ ಕರಗುತ್ತವೆ ಅಂತ ಹೇಳ್ಬೋದು. ಅಂಥ ನೀರು ಶುದ್ಧ ನೀರಲ್ಲ ಅಂತ ಹೇಳ್ಬೋದು. ಕೆಲವು ಸಂದರ್ಭದಲ್ಲಿ ಮಳೆ ಶುರುವಾದ ಅರ್ಧ ಗಂಟೆ ನಂತರ ಬೀಳುವ ಮಳೆ ಶೇಖರಿಸಲಾಗುತ್ತೆ. ಮಳೆ ಶುರುವಾದ ಅರ್ಧ ಗಂಟೆ ಆದಮೇಲೆ ಬೀಳುವ ಮಳೆ ಐತಲ್ಲ, ಆ ನೀರು ಶೇಖರಿಸಲಾಗುತ್ತದೆ. ಆಗ ಅಂಥ ನೀರು ಶುದ್ಧ ನೀರು ಅಂತ ಪರಿಗಣಿಸ್ತಾರೆ. ಅರ್ಧ ತಾಸು ಆದಮೇಲೆ ಕೆಲವೊಂದು ಸಲ ಜಾಸ್ತಿ ಮಳೆ ಬರ್ತಿಲ್ಲ ಅಥವಾ ಮಳೆ ಬಂದಾಗ ಅವು ನೀರನ್ನು ಶೇಖರಿಸಿಡ್ತಾರೆ ಅಂತ ಹೇಳ್ಬೋದು. ಅವು ನೀರು ಚಂದ ಇರ್ತವೆ ಅಂತ ಹೇಳ್ಬೋದು. ಶುದ್ಧ ನೀರನ್ನು ವೈದ್ಯಕೀಯವಾಗಿ ಉಪಯೋಗಿಸ್ತಾರೆ. ಶುದ್ಧ ನೀರನ್ನು ವೈದ್ಯಕೀಯವಾಗಿ ಉಪಯೋಗಿಸ್ತಾರೆ ಅಂತ ಹೇಳ್ಬೋದು. ಶುದ್ಧ ನೀರನ್ನು ಬಟ್ಟೆಯಲ್ಲಿ ಸಹ ಪಡೀತಾರೆ. ಶುದ್ಧ ನೀರನ್ನು ಹೆಂಗೆ ಪಡೀತಾರೆ? ಬಟ್ಟೆ ಮೂಲಕ ಪಡೀತಾರೆ ಅಂತ ಹೇಳ್ಬೋದು. ಬಟ್ಟೆ ಇಳಿಸಿದ ನೀರನ್ನು ಕಲ್ಮಶದಿಂದ ಮಾತ್ರ ಮುಕ್ತವಾಗಿರುತ್ತೆ. ಅದು ಕ್ರಿಮಿ ಕೀಟಗಳು ಅಥವಾ ಸೂಕ್ಷ್ಮಜೀವಿಗಳಿಂದ ಮುಕ್ತವಾಗಿರುತ್ತೆ. ಅಂದರೆ ಬಟ್ಟೆ ಇಳಿಸೋಕೆ ಮೂಲಕ ಅವು ಏನು ಮಾಡ್ತವೆ, ನೀರು ಕಲ್ಮಶದಿಂದ ಮಾತ್ರ ಮುಕ್ತವಾಗಿರುತ್ತೆ, ಕಲ್ಮಶದಿಂದ ಮುಕ್ತವಾಗಿರುತ್ತೆ. ಅವು ಕ್ರಿಮಿ ಕೀಟಗಳು ಸೂಕ್ಷ್ಮಜೀವಿಗಳಿಂದ ಮುಕ್ತವಾಗಿರುತ್ತೆ ಅಂತ, ಅಂದರೆ ಅದರೊಳಗೆ ಏನೂ ಇರಲ್ಲ ಅಂತ ಹೇಳ್ಬೋದು. ಬಟ್ಟೆ ಇಳಿಸೋಕೆ ಮೂಲಕ ನೀರನ್ನು ಶುದ್ಧ ಮಾಡುವಾಗ ಕೆಲವೊಂದು ಸಲ ಶುದ್ಧ ಶುದ್ಧ ಆಗ್ತೈತೆ. ಅಂದರೆ ಅವು ನೀರು ಕಲ್ಮಶದಿಂದ ಮಾತ್ರ ಮುಕ್ತವಾಗಿರುತ್ತೆ. ಅವು ಕ್ರಿಮಿಕೀಟಗಳು ಸೂಕ್ಷ್ಮಜೀವಿಗಳಿಂದ ಮುಕ್ತವಾಗಿರುತ್ತೆ. ಅಂದರೆ ಸೂಕ್ಷ್ಮಜೀವಿಗಳೆಲ್ಲ ಅದು ಸತ್ತು ಹೋಗ್ತಾವೆ ಅಂತ ಹೇಳ್ಬೋದು.
ಶುದ್ಧ ನೀರು ಒಂದು ವಿದ್ಯುತ್ ಅವಾಹಕವಾಗಿರುತ್ತೆ ಅಂತ ಹೇಳ್ಬೋದು. ಶುದ್ಧ ನೀರು ಫ್ಲೋರೈಡ್ ರಹಿತವಾಗಿರುತ್ತೆ. ಶುದ್ಧ ನೀರು ಫ್ಲೋರೈಡ್ ರಹಿತ, ಫ್ಲೋರೈಡ್ ಇರಲ್ಲ, ಫ್ಲೋರೈಡ್ ರಹಿತವಾಗಿರುತ್ತೆ ಅಂತ ಹೇಳ್ಬೋದು. ಶುದ್ಧ ನೀರು ಕುಡಿಯಲು ಯೋಗವಲ್ಲ. ಶುದ್ಧ ನೀರು ಕುಡಿಯಲು ಯೋಗ್ಯವಲ್ಲ. ಶುದ್ಧ ನೀರು ಅದನ್ನು ಕೂಡ ಕುಡಿಯೋಕ್ಕೆ ಯೋಗವಲ್ಲ ಅಂತ ಹೇಳ್ಬೋದು. ಕಾರಣ ಫ್ಲೋರೈಡ್ ರಹಿತ ನೀರು ಸೇವನೆಯಿಂದ ಹಲ್ಲಿನ ಕ್ಷೀಣತೆ ಉಂಟಾಗುತ್ತೆ. ಅಂದರೆ ಫ್ಲೋರೈಡ್ ರಹಿತ ನೀರಿನ ಏನಿಲ್ಲ ಆಗಲೇ ಫ್ಲೋರೈಡ್ ರಹಿತ ನೀರನ್ನು ಬಳಕೆ ಮಾಡಿದಾಗ ಅಥವಾ ಉಪಯೋಗಿಸಿದಾಗ ಹಲ್ಲಿನ ಕ್ಷೀಣತೆ ಮೀನ್ಸ್ ಹಲ್ಲು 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 ಎಲ್ಲ ಬೀಳುತ್ತೆ ಅಂತ ಹೇಳ್ಬೋದು, ಹಲ್ಲೆಲ್ಲ ನಶಿಸಿ ಹೋಗ್ತಾವೆ ಅಂತ ಹೇಳ್ಬೋದು. ಆದ್ದರಿಂದ ಸರ್ಕಾರ ನಿಯಂತ್ರಿತ ಪ್ರಮಾಣದಲ್ಲಿ ಫ್ಲೋರೈಡನ್ನು ಸಾರ್ವಜನಿಕವಾಗಿ ಸರಬರಾಜು ಮಾಡುವ ನೀರಿಗೆ ಸೇರಿಸ್ತಾರೆ. ಆದ್ದರಿಂದ ಸರ್ಕಾರ ಏನು ಮಾಡ್ತೈತಿ, ನಿಯಂತ್ರಿತ ಪ್ರಮಾಣದಲ್ಲಿ ಕೆಲವೊಂದು ಸಲ ಸರ್ಕಾರ ಏನು ಮಾಡ್ತೈತಿ, ಕೆಲವೊಂದು ಸಲ ನಿಯಂತ್ರಿತ ಪ್ರಮಾಣ, ನಿಯಂತ್ರಣ ಲಿಮಿಟಾಗಿ ನಿಯಂತ್ರಿತ ಪ್ರಮಾಣದಲ್ಲಿ ಫ್ಲೋರೈಡನ್ನು ಸಾರ್ವಜನಿಕವಾಗಿ ಸರಬರಾಜು ಮಾಡಿ ನೀರಿಗೆ ಸೇರಿಸ್ತಾರೆ. ಅಂದರೆ ಕೆಲವೊಂದು ನೀರಿನ ಟ್ಯಾಂಕ್ ಇರ್ತಾವೆ, ನೀರಿನ ಟ್ಯಾಂಕ್ ಮತ್ತು ಅಂಥವು ಕೂಡ ಫ್ಲೋರೈಡ್ ಸ್ವಲ್ಪ ಪ್ರಮಾಣ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ವಿಶ್ವ ಆರೋಗ್ಯ ಸಂಸ್ಥೆಯ ಐತಲ್ಲ, 1 ಲೀಟರ್ ನೀರಿನಲ್ಲಿ 0.5ರಿಂದ 1.5 ಮೀಟರ್ ಗ್ರಾಮಷ್ಟು ಫ್ಲೋರೈಡ್ ಇರಬೇಕು ಅಂತ ಶಿಫಾರಸು ಮಾಡಿದೆ. ಇದನ್ನು ಇಂಪಾರ್ಟೆಂಟ್. ನಮ್ಮ WHO ಏನು ಮಾಡ್ತೈತೆ ಅಂದರೆ ಫ್ಲೋರೈಡ್ ಇಷ್ಟು ಇರಬೇಕಂದ್ರೆ ಅವರು ಹೇಳ್ತಾರೆ ಅಂದರೆ ಎಷ್ಟು, 0.5. ವಿಶ್ವ ಆರೋಗ್ಯ ಸಂಸ್ಥೆಯು 1 ಲೀಟರ್ ನೀರಿನಲ್ಲಿ, ಅಂದರೆ 1 ಲೀಟರ್ ನೀರು, ಒಂದು ಬಾಟ್ಲಿ 1 ಲೀಟರ್ ನೀರು ಇದೆಯಲ್ಲ, ಆ 1 ಲೀಟರ್ ನೀರಿನಲ್ಲಿ, 1 ಲೀಟರ್ ನೀರಿನಲ್ಲಿ 0.5ರಿಂದ 1.5 ಮೀಟರ್ ಗ್ರಾಮ್ನಷ್ಟು ಫ್ಲೋರೈಡ್ ಇರಬೇಕಂತ ಶಿಫಾರಸು ಮಾಡಿದೆ. 0.5 1.5 ಇರಬೇಕಂತ ಹೇಳ್ತಾರೆ. 0.5ನಿಂದ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾರೆ 1 ಲೀಟರ್ ನೀರಿನಲ್ಲಿ 0.5ರಿಂದ 1.5 ಮೀಟರ್ ಗ್ರಾಮಷ್ಟು ಫ್ಲೋರೈಡ್ ಇರಬೇಕು ಅಂತ ಶಿಫಾರಸು ಮಾಡಿದೆ. 0.5ರಿಂದ 1.5 ಇರಬೇಕು ಅಂತ ಶಿಫಾರಸು ಮಾಡಿದೆ. ಫ್ಲೋರೈಡ್ ಇರಬೇಕಂದು WHO ಹೇಳಿದೆ ಅಂತ. WHO ಏನು ಹೇಳ್ತಾರೆ, 1 ಲೀಟರ್ ನೀರಿನಲ್ಲಿ 0.5ರಿಂದ 1.5 ಇರಬೇಕು ಅಂತ ಶಿಫಾರಸು ಮಾಡಿದೆ ಅಂತ ಹೇಳ್ಬೋದು.
ಅಷ್ಟು ಒಣ ಮಂಜುಗಡ್ಡೆ, ಡ್ರೈ ಐಸ್. ಇದು ಮಂಜುಗಡ್ಡೆ ಅಂತಿರೋ ಘನ ಎಂದು ಮತ್ತು ದ್ರವ ಸಹಿತ ನೀರಾಗಿ ಆವಿಯಾಗುತ್ತೆ. ದ್ರವ ಸಹಿತ ನೀರಾಗಿ ಅದು ಆವಿಯಾಗುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ಅದರಲ್ಲಿಟ್ಟ ಪದಾರ್ಥಗಳು ಒದ್ದೆ ಆಗೋದಿಲ್ಲ. ಅಂದರೆ ಅದರಲ್ಲಿಟ್ಟ ಪದಾರ್ಥ ಇರುತ್ತೆ, ಅವು ಒದ್ದೆ ಆಗೋದಿಲ್ಲ. ಒದ್ದೆ ಮೀನ್ಸ್ ನೀರಿನ ಥರ ಒದ್ದೆ ಆಗೋದಿಲ್ಲ ಅಂತ ಹೇಳ್ಬೋದು. ಇದನ್ನು ಒಣ ಮಂಜುಗಡ್ಡೆ, ಅದನ್ನು ಒಣ ಮಂಜುಗಡ್ಡೆ ಕರೀತಾರೆ. ಒಣ ಮಂಜುಗಡ್ಡೆ ನೀರಾಗಿ ಅದು ಆವಿಯಾಗ್ತೈತಿ, ಅದು ನೀರಾಗಿ ಒದ್ದೆ ಆಗೋದಿಲ್ಲ ಅಂತ ಹೇಳ್ಬೋದು. ಸಾಮಾನ್ಯ ಒತ್ತಡದಲ್ಲಿ ಅದರೊಡನೆ ವ್ಯವಹರಿಸಿದಲ್ಲಿ ಅಪಾಯವಿಲ್ಲ. ಅಂದ್ರೆ ಸಾಮಾನ್ಯ ಟೈಮ್ ಅದರೊಳಗೆ ವರ್ತಿಸಿದಾಗ ಅದೇನು ಅದಕ್ಕಿಂತ ನಮಗೆ ಡೇಂಜರ್ ಆಗೋಲ್ಲ ಅಂತ ಹೇಳ್ಬೋದು. ಇದನ್ನು ಶ್ವೇತಗಾರಕ ಯಂತ್ರಗಳು ಬಳಸ್ತಾರೆ. ಮಾರ್ಕೆಟಲ್ಲಿ ಘನ ಕಾರ್ಬನ್ ಡೈಆಕ್ಸೈಡ್ ಡ್ರೈ ಕೋಲ್ಡ್ ಎಂಬ ಹೆಸರಿನಿಂದ ದೊರೆಯುತ್ತಿದೆ. ಅಂದರೆ ಮಾರ್ಕೆಟಲ್ಲಿ ಘನ ಕಾರ್ಬನ್ ಡೈಆಕ್ಸೈಡ್ ಮಾರುಕಟ್ಟೆಯಲ್ಲಿ ಘನ ಕಾರ್ಬನ್ ಡೈಆಕ್ಸೈಡ್ ಡ್ರೈ ಕೋಲ್ಡ್ ಎಂಬ ಹೆಸರಿಂದ ಸಿಗ್ತೈತೆ ಅಂತ ಹೇಳ್ಬೋದು. ಇದನ್ನು ಶ್ವೇತಕಾರಕ ಯಂತ್ರಗಳು ಬಳಸ್ತಾರೆ. ಇದನ್ನು ಶ್ವೇತಕಾರಕ ಯಂತ್ರಗಳು ಬಳಸ್ತಾರೆ. ಎಲ್ಲಿ ಬಳಸ್ತಾರೆ? ಶ್ವೇತಕಾರಕ ಯಂತ್ರಗಳು ಬಳಸ್ತಾರೆ ಅಂತ ಹೇಳ್ಬೋದು. ಬೀದಿಲಿ ಐಸ್ ಕ್ರೀಮ್ ಮಾರೋ ಚಿಲ್ಲರೆ ವ್ಯಾಪಾರಿ ಇದನ್ನು ಬಳಸ್ತಾರೆ. ಮೊದಲ ಟೈಮಾಗ ಇದನ್ನು ಮಾಡ್ತಾರೆ, ಐಸ್ ಕ್ರೀಮ್ ಮಾಡುವಾಗ ಒಣ ಮಂಜುಗಡ್ಡೆ ಥರ ಇರ್ತೈತೆ ಐಸ್ ಕ್ರೀಮ್, ಅದಕ್ಕೆ ಕಲರ್ ಹಚ್ತಾರಲ್ಲ, ಎಲ್ಲರೂ ನೋಡಿರಲ್ಲ, ಅದೇ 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 ಅಂತ ಹೇಳ್ಬೋದು. ಬೀದಿಯಲ್ಲಿ ಐಸ್ ಕ್ರೀಮ್ ಮಾರುವ ಚಿಲ್ಲರೆ ವ್ಯಾಪಾರಿಗಳು ಇದನ್ನು ಬಳಸ್ತಾರೆ ಅಂತ ಹೇಳ್ಬೋದು. ಒಣ ಮಂಜುಗಡ್ಡೆ ಐಸ್ ಕ್ರೀಮ್ ಅಂತ ಹೇಳ್ಬೋದು. ಬೇಗ ಕೆಡುವ ಆಹಾರ ಪದಾರ್ಥಗಳು ಊರಿದವರಿಗೆ ರೈಲಿನಲ್ಲಿ ಸಾಗಿಸೋದಕ್ಕೆ ಇದನ್ನು ಬಳಸ್ತಾರೆ. ಬೇಗ ಕೆಡುವ ಆಹಾರ ಪದಾರ್ಥಗಳನ್ನು ಊರಿಂದ ಊರಿಗೆ ರೈಲಿನಲ್ಲಿ ಸಾಗಿಸೋದಕ್ಕೆ ಇದನ್ನು ಬಳಸ್ತಾರೆ ಅಂತ ಒಂದು ಬೇಗ ಕರಗು ಸಾರಿ ಬೇಗ ಬೇಗ ಕೆಡುವ ಆಹಾರ ಪದಾರ್ಥಗಳನ್ನು ಬೇಗ ಕೆಡುವ ಕೆಲವೊಂದು ವಸ್ತುವನ್ನು ಕೆಡಬಾರದಂತ ಫ್ರಿಜ್ ಒಳಗೆ ಇಡ್ತಾರಲ್ಲ, ಅದೇ ರೀತಿಯಾಗಿ ಕೆಲವೊಂದು ವಸ್ತುವನ್ನು ಕೆಡಬಾರ್ದು ಅಂತ ಏನು ಮಾಡ್ತಾರೆ, ಒಂದು ಊರಿಂದ ಇನ್ನೊಂದು ಊರಿಗೆ ರೈಲ್ವೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಹೇಳ್ಬೋದು. ಆದರೆ ಇದರ ನೆರವಿನಿಂದ ಚರ್ಮದ ಮೇಲಿರೋ ನರೆಗುಳಿಯನ್ನು ತೆಗೆದುಹಾಕಬಹುದು. ಅಂದರೆ ಚರ್ಮದ ನರೆಗುಳಿ ಇರುತ್ತೆ, ಇದನ್ನು ತೆಗೆದುಹಾಕ್ಬೋದು ಅಂತ ಹೇಳ್ಬೋದು. ಶುಷ್ಕ ಮಂಜುಗಡ್ಡೆ ಇಂಗಾಲ ಡೈಆಕ್ಸೈಡನ್ನು ಘನೀಕರಿಸಿ ತಯಾರಿಸ್ತಾರೆ. ಶುಷ್ಕ ಮಂಜುಗಡ್ಡೆ ಮೀನ್ಸ್ ತಂಪಾದ, ಶುಷ್ಕ ಮೀನ್ಸ್ ತಂಪು ಅಂತ, ಕೋಲ್ಡ್ ಅಂತ ಅದು. ಶುಷ್ಕ ಮಂಜುಗಡ್ಡೆಯನ್ನು ಇಂಗಾಲ ಡೈಆಕ್ಸೈಡನ್ನು ಘನೀಕರಿಸಿ ತಯಾರಿಸ್ತಾರೆ ಅಂತ ಹೇಳ್ಬೋದು. ಇದರ ತಾಪಮಾನ 78.5ರಷ್ಟು ಇರುತ್ತೆ.
ಇದರ ತಾಪಮಾನ -78.5ರಷ್ಟು ಡಿಗ್ರಿ ಇರುತ್ತೆ. ಇದರ ತಾಪಮಾನ -78.5 ಡಿಗ್ರಿ ಇರುತ್ತೆ. ಇದರ ತಾಪಮಾನ -78.5 ಡಿಗ್ರಿ ಇರುತ್ತೆ. -78.5ರಷ್ಟು, -78.5ರಷ್ಟು ಇರುತ್ತೆ ಅಂತ ಹೇಳ್ಬೋದು. ಇದು ಉತ್ಪನ್ನ, ಸಾರಿ, ಇದನ್ನು ಉತ್ಖನನ ಹೊಂದಿ ನೇರವಾಗಿ ಅನಿಲವಾಗಿರುತ್ತೆ ಅಂತ ಹೇಳ್ಬೋದು. ಸರ್, ಎಕ್ಸಾಂಪಲ್ ಏನು? ಕರ್ಪೂರ. ಕರ್ಪೂರ ಸದ ಬೆಂಕಿ ಹಚ್ಚಿದ್ರೆ ಒಮ್ಮೆಲೆ ಇದು ಆರ್ತಿತ್ತಲ್ಲ, ಬರ್ತಾ ಬರ್ತಾ ಆವಿ ಆಗ್ತಿತ್ತಲ್ಲ, ಹಂಗೆ ಇದು. ಅಷ್ಟು ನೀರಿನ ತಾಪಮಾನ 10ರಿಂದ 0 ಡಿಗ್ರಿ ಇಳಿಸಿದಾಗ, ನೀರಿನ ತಾಪಮಾನ 10ರಿಂದ 0 ಡಿಗ್ರಿಗೆ ಇಳಿಸಿದಾಗ ನೀರಿನ ಗಾತ್ರದಾಗೋ ಬದಲಾವಣೆ ಏನು? ನೀರಿನ ತಾಪಮಾನ 10ರಿಂದ 10 ಡಿಗ್ರಿಯಿಂದ 0 ಡಿಗ್ರಿಗೆ ಇಳಿಸಿದಾಗ ಗಾತ್ರ ಬದಲಾವಣೆ ಉಂಟಾಗುತ್ತೆ. ಗೊತ್ತಿಲ್ಲ. ನೀರಿನ ತಾಪಮಾನ, ನೀರನ್ನು ಕುದಿಸಬೇಕು. ನೀರನ್ನು ಕುದಿಸುವ ಟೈಮಾಗ 10ರಿಂದ 10 ಡಿಗ್ರಿಯಿಂದ ಮೈನಸ್ ಡಿಗ್ರಿವರೆಗೆ ಕುದಿಸುವಾಗ ಅಥವಾ ಅದು ಬೆಂಕಿ ಉಷ್ಣಾಂಶ ಕೊಟ್ಟಾಗ ಗಾತ್ರದಲ್ಲಿ ಬದಲಾವಣೆ ಉಂಟಾಗ ಗಾತ್ರ ಏನೈತೆ ಕೆಲವೊಂದು ಚೇಂಜ್ ಆಗ್ತದೆ ಅಂತ ಹೇಳ್ಬೋದು. 10 ಡಿಗ್ರಿಯಿಂದ 4 ಡಿಗ್ರಿ, 10 ಡಿಗ್ರಿಯಿಂದ 4 ಡಿಗ್ರಿವರೆಗೆ ತಾಪಮಾನ ಇಳಿಸಿದಾಗ, ಇದನ್ನು ನೆನಪಿಟ್ಕೊ. 10 ಡಿಗ್ರಿಯಿಂದ 4 ಡಿಗ್ರಿವರೆಗೆ ತಾಪಮಾನ ಇಳಿಸಿದಾಗ 10 ಡಿಗ್ರಿಯಿಂದ 4 ಡಿಗ್ರಿಗೆ, 10 ಡಿಗ್ರಿ 4 ಡಿಗ್ರಿವರೆಗೆ ತಾಪಮಾನವನ್ನು ಇಳಿಸಿದಾಗ ನೀರಿನ ಗಾತ್ರವು ಸಂಕೋಚನವಾಗುತ್ತೆ ಅಂತ ಹೇಳ್ಬೋದು. 10 ಡಿಗ್ರಿಯಿಂದ 4 ಡಿಗ್ರಿಗೆ ತಾಪಮಾನ ಇಳಿಸಿದಾಗ ಏನಾಗ್ತೈತಿ? 10 4ರಿಂದ 6ರಷ್ಟು ಆಗ್ತೈತಲ್ಲ. 10ರಿಂದ 4 ಡಿಗ್ರಿಗೆ ಇಳಿಸಿದಾಗ ಅದರ ತಾಪಮಾನ ಏನಾಗ್ತೈತಿ? ನೀರಿನ ಗಾತ್ರ ಸಂಕೋಚನ ಆಗುತ್ತೆ ಅಂತ ಹೇಳ್ಬೋದು. 10 ಡಿಗ್ರಿ 4 ಡಿಗ್ರಿವರೆಗೆ ತಾಪಮಾನವನ್ನು ಕೊಟ್ಟಾಗ ಅಥವಾ ಇಳಿಸಿದಾಗ ನೀರಿನ ಗಾತ್ರ ಸಂಕೋಚನ ಆಗುತ್ತೆ ಅಂತ ಹೇಳ್ಬೋದು. ಸಂಕೋಚನ ಆಗುತ್ತೆ ಅಂತ ಹೇಳ್ಬೋದು. ನಂತರ 4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ತಾಪಮಾನವರೆಗೆ ಏನಾಗ್ತೈತಿ? ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು. 4 ಡಿಗ್ರಿಯಿಂದ ಮತ್ತು 0ವರೆಗೆ ತಾಪಮಾನ ಕೊಟ್ಟಾಗ ಏನಾಗ್ತೈತಿ? ಅದರ ತಾಪಮಾನ ಏನಾಗ್ತೈತಿ? ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು. ನಂತರ 4 ಡಿಗ್ರಿ ತಾಪಮಾನದಿಂದ 0 ಡಿಗ್ರಿ ತಾಪಮಾನ ಕೊಟ್ಟಾಗ ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು. ನಂತರ 4 ಡಿಗ್ರಿ ತಾಪಮಾನದಿಂದ 0 ಡಿಗ್ರಿ ತಾಪಮಾನದವರೆಗೆ ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು.
4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ಉಷ್ಣಾಂಶ ಕೊಟ್ಟಾಗ ಏನಾಗ್ತೈತಿ? ಅದರ ಗಾತ್ರ ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು. ಅದರಿಂದ ಮತ್ತು 10ರಿಂದ 4, 10ರಿಂದ 4 ಕೊಟ್ಟಾಗ ಏನಾಗ್ತೈತಿ? ಸಂಕೋಚನ ಆಗ್ತೈತಿ. ನೆನ್ಪಿಟ್ಕೋ, 10ರಿಂದ 4 ಸಿಂಪಲ್. 10ರಿಂದ 4 ಕೊಟ್ಟಾಗ ಏನಾಗ್ತೈತಿ? ಸಂಕೋಚನ ಆಗ್ತೈತಿ, ಸಂಕೋಚನ ಆಗ್ತೈತಿ. ಮತ್ತು 4ರಿಂದ 0, ನೆಕ್ಸ್ಟು 4ರಿಂದ 0 ಕೊಟ್ಟಾಗ ಏನಾಗ್ತೈತಿ? ಆ ಗಾತ್ರ ವಿಕಾಸನ ಆಗ್ತೈತಿ, ವಿಕಾಸನ. ಆದರೆ ನೀರು ಮಾತ್ರ 4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ಉಷ್ಣಾಂಶ ಕಡಿಮೆ ಆದಾಗ ಸಂಕೋಚನವಾಗುವ ಬದಲು ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು, ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು. Very important. 4 degree ಉಷ್ಣಾಂಶವನ್ನು 0 ಡಿಗ್ರಿ ಉಷ್ಣಾಂಶ ನೀರಿಗೆ ಕೊಟ್ಟಾಗ ಏನಾಗ್ತೈತಿ? ಅದರ ಗಾತ್ರ ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು, ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು. ಸಿಂಪಲ್. 4. ಆದರೆ ನೀರು ಮಾತ್ರ 4 ಡಿಗ್ರಿಯಿಂದ 0 ಡಿಗ್ರಿವರೆಗೆ ಉಷ್ಣಾಂಶನ ಕಡಿಮೆ ಮಾಡಿದಾಗ ಸಂಕೋಚನ ಆಗೋ ಬದಲು ವಿಕಾಸನ ಆಗುತ್ತೆ ಅಂತ ಹೇಳ್ಬೋದು, ವಿಕಾಸನ. ನೀರಿನಲ್ಲಿ ಉಪ್ಪು ಹೇಗೆ ಕರಗುತ್ತೆ? ನೀರಿನಲ್ಲಿ ಉಪ್ಪು ಹೇಗೆ ಕರಗುತ್ತದೆ? ನೀರಿನ ಅಣುಗಳು ಒಂದು ವಿಶೇಷ ಗುಣ ಹೊಂದಿದೆ. ನೀರಿನ ಅಣುಗಳು ಅದಾವಲ್ಲ, ಒಂದು ವಿಶೇಷ ಗುಣ ಹೊಂದಿದೆ ಅಂತ ಹೇಳ್ಬೋದು. ನೀರಿನ ಅಣುಗಳು ಜಲಜನಕದ ಪರಮಾಣುಗಳ ತುದಿಯ ಅಧಿಕವಾಗಿ ಧನ ವಿದ್ಯುತ್ ಅಂಶವನ್ನು ಮತ್ತು ಆಮ್ಲಜನಕ ತುದಿಯ ಋಣ ವಿದ್ಯುತ್ ಅಂಶವನ್ನು ಹೊಂದಿರುವ ನೀವು ಬೊಪ್ಪಲಾರ್ ಮತ್ತು ಧ್ರುವಧೂಳ್ ಅಂಶ ಅಣುಗಳಾಗುವಂತ ಹೇಳ್ಬೋದು. ನೀರಿನ ಅಣುಗಳು ಜಲಜನಕದ ಪರಮಾಣುಗಳ ತುದಿಯ ಅಧಿಕವಾಗಿ ಧನ ವಿದ್ಯುತ್ ಅಂಶವನ್ನು, ನೀರಿನ ಅಣುಗಳ ಅಥವಾ ನೀರಿನ ಅಣುಗಳೊಳಗ ಜಲಜನಕದ ಅಂಶ ಇರ್ತದೆ, ಜಲಜನಕ ಪರಮಾಣು, ಜಲಜನಕದ ಪರಮಾಣುಗಳ ತುದಿಯ ಹೈಡ್ರೋಜನ್ ಐತ್ಲ ಸಿಂಪಲ್. ಜಲಜನಕದ ಪರಮಾಣುಗಳ ತುದಿಯ ಅಧಿಕವಾಗಿ ಧನ ವಿದ್ಯುತ್ ಅಂಶವನ್ನು, ಜಲಜನಕದ ಪರಮಾಣುಗಳ ಅಥವಾ ತುದಿ ಒಳಗೆ ಏನಿರ್ತೈತಿ, ಅಧಿಕವಾಗಿ ಏನಿರ್ತೈತಿ ಇಲ್ಲಿ ವಿದ್ಯುತ್ ಅಂಶ, ಧನ ವಿದ್ಯುತ್ ಪ್ಲಸ್ ಧನ ವಿದ್ಯುತ್ ಅಂಶ ಇರ್ತೈತಿ. ನೀರಿನ ಅಣುದಲ್ಲಿ ಏನಾಗ್ತೈತಿ, ಜಲಜನಕದ ಪರಮಾಣು ತುದಿ ಒಳಗೆ ಏನಿರ್ತೈತಿ, ಅಧಿಕ ಅಂಶ, ಹೆಚ್ಚಿನ ಪ್ರಮಾಣದಲ್ಲಿ ಧನ ವಿದ್ಯುತ್, ಧನ ಮೀನ್ಸ್ ಪ್ಲಸ್ ಧನ ವಿದ್ಯುತ್ ಅಂಶ ಇರುತ್ತೆ ಅಂತ ಹೇಳ್ಬೋದು. ಮತ್ತು ಆಮ್ಲಜನಕ ತುದಿ, ಆಮ್ಲಜನಕ ಗೊತ್ತಿಲ್ಲ ಆಕ್ಸಿಜನ್, ಆಮ್ಲಜನಕದ ತುದಿಯ ಋಣ ವಿದ್ಯುತ್ ಅಂಶವನ್ನು ಒಂದರಿಂದ ಇವು ಬೈಪೋಲಾರ್ ಮತ್ತು ದ್ವಿಧ್ರುವವುಳ್ಳ ಅಣುಗಳು ಅಂತ ಹೇಳ್ಬೋದು. ನೀರಿನ ಅಣುಗಳು ಯಾವ ಇರ್ತವೆ? ನೀರಿನ ಅಣುಗಳು ಅದನ್ನು ಬೈಪೋಲಾರ್ ಮತ್ತು ದ್ವಿಧ್ರುವವುಳ್ಳ ಅಣುಗಳು ಅಂತ ಕರೀತಾರೆ. ಯಾಕೆಂದರೆ ನೀರಿನ ಅಣುಗಳು ಇರ್ತವೆ. ನೀರಿನ ಅಣುಗಳಲ್ಲಿ ಜಲಜನಕ ಪರಮಾಣು ತುದಿಯ ಅದು ಪ್ಲಸ್ ಪ್ಲಸ್ ವಿದ್ಯುತ್ ಹೆಚ್ಚಾಗಿರುತ್ತೆ. ಪ್ಲಸ್ ವಿದ್ಯುತ್ ಅಂದರೆ ಧನ ವಿದ್ಯುತ್ ಅಂಶ ಹೆಚ್ಚಾಗಿರುತ್ತೆ. ಅದೇ ರೀತಿಗೆ ಆಮ್ಲಜನಕ ಪರಮಾಣುದೊಳಗೆ ಅದು ಋಣ ವಿದ್ಯುತ್ ಮೈನಸ್ ಮೈನಸ್ ಋಣ ವಿದ್ಯುತ್ ಅಂಶ ಇರೋದ್ರಿಂದ ನೀರಿನ ಅಣುಗಳು ಏನಾಗ್ತವೆ? ನೀರಿನ ಅಣುಗಳು ಬೈಪೋಲಾರ್ ಮತ್ತು ದ್ವಿಧ್ರುವವುಳ್ಳ ಅಣು ಅಂತ ಕರೀತಾರೆ, ನೀರಿನ ಅಣು ಅಂತ ಕರೀತಾರೆ. ಸೋಡಿಯಂ ಕ್ಲೋರೈಡ್ ಅಡಿಗೆ ಉಪ್ಪು ಅಣುವಿನಲ್ಲಿ ಸೋಡಿಯಂ ಪರಮಾಣುಗಳು ಕ್ಲೋರಿನ್ ಪರಮಾಣು ಅಯನ ಬಂಧ ಹೊಂದಿವೆ. ಸೋಡಿಯಂ ಕ್ಲೋರೈಡ್ ಅಂದರೆ ಅಡಿಗೆ ಉಪ್ಪು ಅಣುವಿನಲ್ಲಿ ಸೋಡಿಯಂ ಪರಮಾಣುಗಳ ಕ್ಲೋರಿನ್ ಪರಮಾಣುಗಳೊಡನೆ ಅಯೋನಿಕ್ ಬಂಧ ಹೊಂದಿವೆ ಅಂತ ಹೇಳ್ಬೋದು. ಸೋಡಿಯಂ ಪರಮಾಣುಗಳು ತನ್ನ ಹೊರ ಕವಚದ ಒಂದು ಎಲೆಕ್ಟ್ರಾನ್ಗಳನ್ನು ಕ್ಲೋರಿನ್ ಪರಮಾಣು ಬಿಟ್ಟುಕೊಡೋದ್ರಿಂದ ಧನ ವಿದ್ಯುತ್ ಪಡಿತವೆ ಅಂತ ಹೇಳ್ಬೋದು. ಇದನ್ನು ಇಂಪಾರ್ಟೆಂಟ್. ಸೋಡಿಯಂ ಪರಮಾಣುಗಳ ತನ್ನ ಹೊರ ಕವಚದ ಒಂದು ಎಲೆಕ್ಟ್ರಾನನ್ನು ಕ್ಲೋರಿನ್ ಬಿಟ್ಟುಕೊಡುವಾಗ, ಅಂದರೆ ಸೋಡಿಯಂ ಪರಮಾಣು ಐತಲ್ಲ, ಸೋಡಿಯಂ ಪರಮಾಣುವಾಗ ಅದು ಹೊರ ಕವಚ ಇರುತ್ತೆ. ಹೊರ ಕವಚದಾಗ ಏನಾಗ್ತೈತಿ, ಒಂದು ಎಲೆಕ್ಟ್ರಾನನ್ನು ಕ್ಲೋರಿನ್ ಪರಮಾಣು ಬಿಟ್ಟು ಕೊಡೋದ್ರಿಂದ ಸೋಡಿಯಂ ಪರಮಾಣುವಾಗ ಅದು ಹೊರ ಕವಚ ಇರುತ್ತೆ. ಹೊರ ಕವಚದಲ್ಲಿ ಒಂದು ಎಲೆಕ್ಟ್ರಾನ್ ಇರ್ತೈತೆ. ಒಂದು ಎಲೆಕ್ಟ್ರಾನನ್ನು ಎಲ್ಲಿ ಬಿಟ್ಟು ಕೊಡ್ತೈತೆ? ಇದು ಕ್ಲೋರಿನ್ ಪರಮಾಣು ಬಿಟ್ಟು ಕೊಡೋದ್ರಿಂದ, ಕ್ಲೋರಿನ್ ಪರಮಾಣು ಬಿಟ್ಟು ಕೊಡೋದ್ರಿಂದ ಧನ ವಿದ್ಯುತ್ ಪಡಿತವೆ, ಧನ ವಿದ್ಯುತ್ ಪಡಿತವೆ ಅಂತ ಹೇಳ್ಬೋದು. ಸೋಡಿಯಂ ಕ್ಲೋರೈಡ್ ಅಥವಾ ಅಡುಗೆ ಉಪ್ಪಿನ ಅಣುವಿನಲ್ಲಿ, ಅದು ಅಂದರೆ ಅಡಿಗೆ ಉಪ್ಪು ಅಥವಾ ಅಡಿಗೆ ಉಪ್ಪು ಅಂತ ಯಾವ ಕರೀತಾರೆ? ಸೋಡಿಯಂ ಕ್ಲೋರೈಡ್ ಕರೀತಾರಲ್ಲ. ಸೋಡಿಯಂ ಕ್ಲೋರೈಡ್ ಅಥವಾ ಅಡಿಗೆ ಉಪ್ಪು ಅಣುವಿನಲ್ಲಿ, ಅದರ ಅಡಿಗೆ ಉಪ್ಪು ಅಣುವಿನಲ್ಲಿ ಸೋಡಿಯಂ ಪರಮಾಣು ಕ್ಲೋರಿನ್ ಪರಮಾಣು ಅಯೋನಿಕ್ ಬಂಧ ಹೊಂದಿವೆ ಅಂತ ಹೇಳ್ಬೋದು. ಅಂದರೆ ಅಡಿಗೆ ಉಪ್ಪು ಅಡುಗೆ ಉಪ್ಪೊಳಗೆ ಸೋಡಿಯಂ ಪರಮಾಣು ಮತ್ತು ಕ್ಲೋರಿನ್ ಪರಮಾಣು ಕೂಡಿಕೊಂಡಿರ್ತವೆ. ಕೂಡಿಕೊಂಡಿರ್ತವೆ ಅಯನ ಬಂಧ ಹೊಂದುವಂತೆ ಎರಡು ಕೂಡಿಕೊಂಡಿರ್ತವೆ ಅಂತ ಹೇಳ್ಬೋದು. ಎರಡು ಕೂಡಿಕೊಂಡಿರ್ತವೆ ಅಂದ್ರೆ ಅಡುಗೆ ಉಪ್ಪಿನಲ್ಲಿ ಸೋಡಿಯಂ ಪರಮಾಣು ಮತ್ತು ಕ್ಲೋರಿನ್ ಪರಮಾಣುಗಳಿಂದ ಕೂಡಿಕೊಂಡಿರ್ತವೆ ಅಂತ ಹೇಳ್ಬೋದು. ಸೋಡಿಯಂ ಪರಮಾಣುವಿನ ಹೊರಕವಚ, ಸೋಡಿಯಂ ಪರಮಾಣುವಿನ ಹೊರಕವಚದಲ್ಲಿ ಒಂದು ಎಲೆಕ್ಟ್ರಾನ್ ಐತೆ. ಒಂದು ಎಲೆಕ್ಟ್ರಾನನ್ನು ಕ್ಲೋರಿನ್ ಪರಮಾಣುಕ್ಕೆ ಅದು ಬಿಟ್ಟು ಕೊಡ್ತೈತೆ. ಅಂದ್ರೆ ಹಿಂಗೆ ತೊಗೊಂಡೇ ಇರ್ತೈತಿ, ನಿಂಗೆ ಬಿಟ್ಟು ಕೊಡ್ತೈತಿಲ್ಲ. ನಿಂಗೆ ಬಿಟ್ಟು ಕೊಟ್ಟಾದ್ಮೇಲೆ ಅದು ಏನೈತಿ, ಧನ ಆದೇಶ, ಧನ ಪ್ಲಸ್ ಆಗ್ತೈತಿ, ಧನ ಆದೇಶ ಆಗ್ತೈತೆ ಅಂತ ಹೇಳ್ಬೋದು. ಕ್ಲೋರಿನ್ ಪರಮಾಣು ಎಲೆಕ್ಟ್ರಾನ್ ಒಂದೊಂದು ಹೆಚ್ಚಾಗಿ ಪಡೆದು ಎಲ್ಲಿನ ತಗೋತೈತಿ ಯಾವುದು? ಕ್ಲೋರಿನ್. ಕ್ಲೋರಿನ್ ಪರಮಾಣು ಎಲೆಕ್ಟ್ರಾನಿಕ್ ಒಂದು ಹೆಚ್ಚಾಗಿ ಪಡೆಯೋದ್ರಿಂದ ಋಣ ಆದೇಶ ಹೊಂದಿರುತ್ತೆ. ಇವು ಋಣ ಆದೇಶ ಅಂತ ಮತ್ತು ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ತೆಗೆತೈತೆ, ತೆಗೆದುಕೊಂಡ ಮೇಲೆ ಅದೊಂದು ಋಣ ಆದೇಶ ಹೊಂದೈತೆ ಅಂತ ಹೇಳ್ಬೋದು. ಈ ರೀತಿ ವಿದ್ಯುತ್ ಅಂಶ ಪರಮಾಣು ಅಥವಾ ಪರಮಾಣು ಗುಂಪಿಗೆ ಆಯನಿಕಗಳು ಅಂತ ಕರೀತಾರೆ, ಆಯನುಗಳು ಅಂತ ಕರೀತಾರೆ. ಅಂದರೆ ಇದರಿಂದ ಪಡೆದುಕೊಂಡು ಅಥವಾ ಇದರಿಂದ ವಿದ್ಯುತ್ ಆವೇಶ ಪರಮಾಣು ಅಥವಾ ಪರಮಾಣು ಗುಂಪು, ಇದರಿಂದ ಈ ಪರಮಾಣು ಗುಂಪಿಗೆ ಏನು ಕರೀತಾರೆ? ಆಯನುಗಳು ಅಂತ ಕರೀತಾರೆ, ಆಯನುಗಳು ಅಂತ ಕರೀತಾರೆ. ಆದ್ದರಿಂದ ಆಯನಿಕ ಹರಳು ಸೋಡಿಯಂ ಕ್ಲೋರೈಡ್ ನೀರಿಗೆ ಕಾಯ್ದಾಗ, ಆಯನಿಕ ಹರಳು ಅಥವಾ ಸೋಡಿಯಂ ಕ್ಲೋರೈಡ್ ನೀರಿಗೆ ಹಾಕಿದಾಗ, ಆಯನಿಕ ಹರಳು ಅಥವಾ ಆಯನಿಕ್ ಇತ್ತಲ್ಲ, ಅದು ಸೋಡಿಯಂ ಕ್ಲೋರೈಡ್ ನೀರಿಗೆ ಹಾಕಿದಾಗ ನೀರಿನ ಅಣುಗಳು ಧನದ ಧ್ರುವ ಕ್ಲೋರಿನ್ ಅಯನಿಗಳು ನೀರಿನ ಅಣುಗಳು ಋಣ ಧ್ರುವ ಸೋಡಿಯಂ ಅಯನ ವರ್ತಿಸಿ ಅಲ್ಲಿನ ಈಚೆಗೆ ಎಳಿತವೆ. ಇದರಿಂದ ಅರಳಿನ ಅಯನಿಗಳು ಪ್ರತ್ಯೇಕವಾಗಿ ನೀರಿನ ಅಣುಗಳು ಸೇರುತ್ತೆ. ಹೀಗೆ ಸೋಡಿಯಂ ಕ್ಲೋರೈಡ್ ಕರಗುತ್ತೆ. ನೀರಿನ ಅನೇಕ ವಸ್ತುಗಳು ಕರಗುತ್ತವೆ. ಆಯನಿಕ ವಸ್ತುಗಳು ಸುಲಭ ಕರಗಬಲ್ಲವು. ಅಂದರೆ ಅದು ಏನಿಲ್ಲ, ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಪಡ್ಕೊಡ್ತದೆ. ಕ್ಲೋರಿನ್ ಎಲೆಕ್ಟ್ರಾನ್ ಪಡ್ಕೊಂಡ ಮೇಲೆ ಅವೇನು ಮಾಡ್ತೈತಿ, ಒಂದು ಅಯನೀಕರಣ ಪರಮಾಣು ಆಗಿ ರೂಪುಗೊಂಡು ಅದು ಅಯನೀಕರಣ ಇರ್ತೈತಿ. ಅದು ಅಯನೀಕರಣ ಆದಮೇಲೆ ಅದನ್ನು ಸೋಡಿಯಂ ಕ್ಲೋರೈಡ್ ಹಾಕಿದಾಗ ಏನಾಗ್ತೈತಿ, ಸೋಡಿಯಂ ಕ್ಲೋರೈಡ್ ನೀರಿಗೆ ಹಾಕಿದಾಗ ಅದನ್ನು ನೀರಿನ ಅಣುಗಳು ಧನ ಧ್ರುವವು ಕ್ಲೋರಿನ್ ಅಯನಿಗಳ ನೀರಿನ ಅಣುಗಳ ಋಣ ಧ್ರುವ ಸೋಡಿಯಂ ಅಯನಿಗಳ ವರ್ತಿ ಆಕರ್ಷಿಸಿ ಸೋಡಿಯಂ ಕ್ಲೋರೈಡ್ ನೀರಿಗೆ ಹಾಕಿದಾಗ, ಅದನ್ನು ಹಾಕಿದಾಗ ಅಯನೀಕರಣ ಅರಳು ಹಾಕಿದಾಗ ನೀರಿನ ಅಣುಗಳು ನೀರಿನ ಅಣು ಸೋಡಿಯಂ ಕ್ಲೋರೈಡ್ ನೀರು ಹಾಕಿದಾಗ ನೀರಿನ ಅಣುಗಳು ಇರ್ತಾವಲ್ಲ, ನೀರಿನ ಅಣುಗಳು ಧನ ಧ್ರುವವು, ನೀರಿನ ಅಣುಗಳು ಏನಿರ್ತವೆ, ಧನ ಧ್ರುವ ಮೀನ್ಸ್ ಪ್ಲಸ್ ಪ್ಲಸ್ ವಿದ್ಯುತ್ ಆಗ್ತೈತೆ. ಧನ ಧ್ರುವವು ಕ್ಲೋರಿನ್ ಅಯನುಗಳನ್ನು ನೀರಿನ ಅಣುಗಳ ಋಣ ಧ್ರುವವನ್ನು ಸೋಡಿಯಂ ಅಯನುಗಳ ಹೊರ ಆಕರ್ಷಿಸಿ ಕ್ಲೋರಿನ್ ಅಯನಗಳನ್ನು ನೀರಿನ ಅಣುಗಳ ಋಣ ಧ್ರುವವು ಸೋಡಿಯಂ ಅಯನಗಳನ್ನು ಆಕರ್ಷಿಸಿ, ಮತ್ತೆ ಇಲ್ಲಿ ಬರ್ತೈತಿ ಕ್ಲೋರಿನ್ ಅಯನಿಗಳು ನೀರಿನ ಅಣುಗಳ ಋಣ ಧ್ರುವವನ್ನು ಸೋಡಿಯಂ ಅಯನಿಗಳು ಆಕರ್ಷಿಸಿ ಅಲ್ಲಿಂದ ಈಚೆಗೆ ಎಳಿತವೆ, ಅಲ್ಲಿಂದ ಈಚೆಗೆ ಎಳಿತವೆ ಅಂತ ಹೇಳ್ಬೋದು. ಇದರಿಂದ ಅಲ್ಲಿನ ಅಯನಗಳು ಪ್ರತ್ಯೇಕವಾಗಿ ನೀರಿನ ಅಣುಗಳನ್ನು ಸೇರ್ತವೆ. ಇದರಿಂದ ಪ್ರತ್ಯೇಕವಾಗಿ ಏನು ಕೆಲವೊಂದು ಅಣುಗಳಿರ್ತವೆ, ಅವು ನೀರಿನಿಗೆ ಸೇರ್ತವೆ ಅಂತ ಹೇಳ್ಬೋದು ಅಯನಗಳು. ಇದರಿಂದ ಅರಳಿನ ಅಯನಗಳು ಪ್ರತ್ಯೇಕವಾಗಿ ನೀರಿನ ಅಣುಗಳೊಡನೆ ಸೇರ್ತವೆ. ಹೀಗೆ ಸೋಡಿಯಂ ಕ್ಲೋರೈಡ್ ಕರಗುತ್ತೆ, ಹೀಗೆ ಸೋಡಿಯಂ ಕ್ಲೋರೈಡ್ ಕರಗುತ್ತೆ ಅಂತ ಹೇಳ್ಬೋದು. ನೀರಿನ ಅನೇಕ ವಸ್ತುಗಳು ಕರಗುತ್ತೆ, ನೀರಿನಲ್ಲಿ ಅನೇಕ ವಸ್ತುಗಳು ಕರಗುತ್ತವೆ. ಆಯನಿಕ ವಸ್ತುಗಳು ಸುಲಭವಾಗಿ.